ಅನಂತನಾಗರ ಕಟ್ಟೆ ಅನಂತನಾಗರ ಕಟ್ಟಿ ಗೊತ್ತಿತ್ತು ಸಂಕಲ್ಪ ಚಿತ್ರ ಯಾವಾಗ ಪ್ರಜಾಮತ ಬಂದ್ರು ಸಹಿತ ಅದರಲ್ಲಿ ಅನಂತ ಫೋಟೋ ಬರ್ತಾ ಇತ್ತು ಒಂದು ವಿಷಯ ನೀವು ಜ್ಞಾಪಕದಲ್ಲಿ ಕೊನೆಗೆ ಅದರ ಅರ್ಥ ಹೇಳ್ತೀನಿ ಅವತ್ತು ಆ ಸಂಕಲ್ಪದಲ್ಲಿ ಹೆಂಗಿದ್ರು ಇವತ್ತಿನವ್ರಿಗು ಹಂಗೆ ಆ ದೇಹನ ಕಾಪಾಡ್ಕೊಂಡ್ಬಂದಿರಬೇಕಾದ್ರೆ ಅವ್ರಿಗೆ ಎಷ್ಟು ಕಷ್ಟಪಟ್ಟಿರ್ಬೋದು ಅವ್ರು ಎಷ್ಟು ಎಕ್ಸಸೈಸ್ ಮಾಡಿರಬೇಕು ಆ ಎಕ್ಸೈಸ್ ಗೊತ್ತಿರೋದು ನನ್ನೊಬ್ಬನಿಗೆ ನನ್ನ ಅನುಭವದಲ್ಲಿ ಹೇಳ್ತೀನಿ ಸತ್ಯವರು ಕೊನೆಗೆ ಹೇಳ್ತೀನಿ ಅದನ್ನ ಇದಾದ ನಂತರ ನಾನು ಮಾಡ್ಲೇ ನಾನು ಮಾಡಿದ್ರೆ ಹೀರೋ ಆಗ್ಬಿಡ್ತಾ ಇದ್ದೆ ಅನ್ಬಿಟ್ಟು ಅದಕ್ಕೋಸ್ಕರ ಮಾಡಲಿಲ್ಲ ಯಾಕೆಂದ್ರೆ ಅದಕ್ಕೋಸ್ಕರ ನಾನು ಹೇಳ್ತೀನಿ ಇನ್ನೊಂದೇನು ಅಂತಂದ್ರೆ ನಾನು ಅನಂತ ಅಣ್ಣನ ಫಸ್ಟ್ ನೋಡಿದ್ದು ಎಪ್ಪತ್ತೇಳನೇ ಇಸ್ವಿ ನಿರ್ಮಾಪಕರು ಬಂದು ಹತ್ತವರ್ ಸಲ ಎಂಬತ್ತವರ್ ಸಲ ಮೋನಾರಂಗಪ್ಪ ಅವರ ಮಗ ಸತ್ಯು ಎಮ್ ಎಸ್ ಸತ್ಯು ಬಂದ್ಬಿಟ್ಟು ಅದರ ನಿರ್ದೇಶಕರು ಸಂಭಾಷಣೆ ಬರ್ತಿದ್ವಿ ಎಸ್ ರಾಮಸ್ವಾಮಿ ಆಮೇಲೆ ಮುನಿರ್ ಪಾಷಾ ಅಂತ ಅವನು ಅಸೋಸಿಯೇಟ್ ಡೈರೆಕ್ಟ್ರು ಆ ಸಿನಿಮಾದಿಂದ ಶಬನಾಜ್ಮವ್ರನ್ನ ನೋಡೋ ಯೋಗ ಸಿಕ್ತು ಆಮೇಲೆ ಅಶೋಕ್ ಮಂದಣ್ಣನ ನೋಡೋ ಯೋಗ ಸಿಕ್ತು ಅದಾದಮೇಲೆ ಅಮೋಲ್ ಪಾಲೇಕ್ ಅವ್ರನ್ನ ನೋಡಿದೆ ನಾನು ನನಗೆ ಶಾಂತಾರಾಮ್ ನೋಡಿದೆ ಅವರು ಒಂದೇ ಫ್ಯಾಕ್ಟ್ರಿ ಕೆಲಸ ಮಾಡ್ತಾಯಿದ್ವಿ ಅದ್ರ ಜೊತೇಲಿ ಧೀರೇಂದ್ರ ಗೋಪಾಲಿಂದ ಅವನು ನನ್ನ ಹೈಸ್ಕೂಲ್ ಸೆಕೆಂಡ್ ಇಯರಿಂದ ಕ್ಲಾಸ್ಮೇಟ್ ಹಂಗಾಗಿ ಅನಂತಣ್ಣನ ನಾನು ಒಬ್ಬ ಕರ್ಮೇಶ್ವರ ರಾಮನಿಂದ ನಾನು ನೋಡ್ತಾ ಇದ್ದೀನಿ ಹಂಗಾಗಿ ನಾನು ಅದರಲ್ಲಿ ಒಬ್ಬ ಸಹಾಯಕ ನಿರ್ದೇಶನಗಾಗಿ ಕೆಲಸ ಮಾಡಿದ್ದೀನಿ ಅಂತ ಹೇಳಿಕೊಡೋದಕ್ಕೆ ನನಗೆ ಅತ್ಯಂತ ಹೆಮ್ಮೆ ಮತ್ತು ಖುಷಿಯನ್ನು ಕಲಿಸುತ್ತೆ ಎಲ್ಲರೂ ಮಾತಾಡಿದ್ರು ಅನಂತಣ್ಣನ ಬಗ್ಗೆ ನಾನು ಒಂದೇ ಒಂದು ಮಾತಾಡ್ತೀನಿ ಜಾಸ್ತಿ ಇವತ್ತು ಮಾತಾಡೋಲ್ಲ ಒಂದು ಸಿನಿಮಾದಲ್ಲಿ ಚಾಲೆಂಜ್ ಗೋಪಾಲ್ ಕೃಷ್ಣ ಅಂತ ನಾನು ಅನಂತಣ್ಣ ಮಾಡೋವಂಥ ಒಂದು ಯೋಗ ಸಿಕ್ತು ಹೋದಾಗ ಎಲ್ಲಕ್ಕೂ ತೊಡ್ರಿ ಇಡ್ಲಿ ಕೊಟ್ಟರು ವಡೆ ಕೊಡಲಿಲ್ಲ ಒಡೆ ಇಲ್ವ ಅಂದಿದ ತಕ್ಷಣನೇ ಏನಾಯ್ತು ಅಂತಂದರೆ ಇಲ್ಲ ಒಡೆ ಇಲ್ಲ ಸರಿಯಲ್ಲಾಯ್ತು ತಿಂಡಿ ತಿಂದು ಶಾರ್ಟಿಗೆ ಬಂದಲಿ ಬಂದ ತಕ್ಷಣ ನನ್ನ ಅತ್ಯಂತ ಆತ್ಮೀಯವಾಗಿ ಕರಿತಾ ಇರುವಂತ ಜೀವ ಅದು ದೊಡ್ಡ ಬಾಯಿಲಿ ಏನ ಏನಿಲ್ಲ ಒಡೆ ಇಲ್ವಂತೆ ನನ್ನ ಮಗನೇನು ಟೇಕಾವಣಾಷ್ಟು ಹುಷಾರು ನೋಡ್ಪಾಟು ಮಾಡುವ ಅಷ್ಟೇ ಹೇಳಿದ್ದು అదేనయ్యత నెడి మ్యాసేజ్ టీక్ ఎంటు టీ అన్నొందు హింగా శురుత కొనగేనూ ఇల్లు ఇద్దరు పాప బందరు వందడే ఉడ్సక్కి ఎత్నో లాభ అట్లే పయ అన్న ఆగిపోరి నంక బాయ్ బాగా పెట్టుకో అదే నన్నేను చేబడి సార్ ఆ నంద్రు సార్ నాకు ధైర్య ఇలా సార్ అడికి పప పాప విమా పుకరి ఇవంత ಬೇಡ ಆದರೆ ಈ ತರದ ಎಷ್ಟೋ ಅನುಭವಗಳು ನಮ್ಗಾಗಿದ್ದಾವೆ ಅನಂತರ ಯಾರನ್ನು ಯಾವತ್ತೂ ಸರಿ ಯಾರು ಕೋಪ ಮಾಡಿಕೊಂಡಂಥ ವ್ಯಕ್ತಿ ಅಲ್ಲ ಇನ್ನೊಂದು ಅನುಭವ ಹೇಳ್ಬಿಡ್ತೀನಿ ನನ್ನ ಜೊತೆಲಿ ಸುಧೀರ ಅಂತ ಸುಧೀರ್ ಬಹಳ ಒಳ್ಳೆ ಆರ್ಟಿಸ್ಟು ಅವ್ರನ್ನ ಇವ್ರು ಮರಾಠಿ ಒಳಗೆ ಬಾಯಿಗೆ ಬಂದಂಗೆಲ್ಲ ಬೈಯವರು ತುಂಬ ಹೆಲ್ತಿ ಕಾಂಪಿಟೇಷನ್ ಇತ್ತು ಒಂದು ಕುಟುಂಬ ಅಂದರೆ ಕುಟುಂಬನೇ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳಿದಂಗೆ ಚಿತ್ರ ಕುಟುಂಬ ಅಂದರೆ ನಾವೆಲ್ಲ ಚಿತ್ರ ಕುಟುಂಬ ನಣಸಮಂದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಈಗ ಹೋಗಿ ಹತ್ರನೇ ಬಿಟ್ಕೊಳ್ತಿರ್ಲಿಲ್ಲ ಗರ್ಭಗುಡಿಯಿಂದ ಈಶ್ವರ ಎಷ್ಟು ದೂರ ಕೂರಿಸಿರ್ತಾನು ನಂದಿನ ಹಂಗೆ ಬಿಟ್ಕೊಳ್ತಾ ಇದ್ವಿ ಹಂಗಾಗಿ ಇಲ್ಲೊಂದು ವಿಷಯ ಹೇಳಬೇಕು ಅಲ್ಲಿ ಏನಾಯ್ತು ಅಂದರೆ ಅಶೋಕ್ ಹೋಟೆಲ್ ಶೂಟಿಂಗ್ ಇತ್ತು ನಾನು ಮೇಕಪ್ ಹಾಕೊಂಡಿದ್ದೆ ಇವರು ಮೇಕಪ್ ನಾನು ಮೇಕಪ್ ಹಾಕೊಂಡಿರ್ಲಿಲ್ಲ ನೀನು ಭಾರ್ಗವ್ರ ನಿರ್ದೇಶನ ಅವ್ರು ಹೇಳಿದ್ರು ಬರೋದು ಮಧ್ಯಾಹ್ನ ಎರಡು ಗಂಟೆ ಮೇಲೆ ಬರ್ತೇನೆ ನೀನು ಅಂತ ಚಿನ್ನಿ ಪ್ರಕಾಶ್ ಅವರ ಅಷ್ಟೆಂಟ್ ಸತೀಶ್ ಬಂದ್ಬಿಟ್ಟು ಒಂದು ಡ್ರಾಸ್ಟೆಪ್ ಮಾಡಿ ತೋರಿಸ್ದ ಅದನ್ನ ಇವ್ ನಿಂತ್ಕೊಂಡು ನೋಡಿದ್ರು ಏನಾದ್ರೆ ಎಷ್ಟು ಚೆನ್ನಾಗಿ ನೋಡಿದ್ರು ಅಂದ್ರೆ ಅವನ ಪಾದದಿಂದ ಮಸ್ತಕದವರೆಗೂ ಅವನ್ನ ನೋಡಿದ್ರು ನನಗೆ ಅವಾಗಲೇ ಭಯ ಯಾಕೆಂದ್ರೆ ವಿಶ್ವಾಮಿತ್ರನ ಕಣ್ಣಲ್ಲಿ ಪಾತ್ರ ಮಾಡುವಂತ ಒಂದು ಕಲೆ ಪ್ರಶ್ನೆ ಎಲ್ಲಿ ಹಗಲು ದುಗ್ಬಿಡ್ತಾರೋ ಎಲ್ಲಾ ಕೇಂದ್ರ ಆಮೇಲೆ ಎಲ್ಲಾಯ್ತು ಆ ಅವನ್ನ ಕರೆದ್ರು ಅದಕ್ಕೆ ಇದನ್ನ ಯಾರೋ ಮಾಡೋದು ನೀವು ಏ ಏ ಇವರೇ ಅವ್ರು ಯಾರಂತ ಸುದೀರ್ನ ಅವ್ರ ಇದ್ಗಡೆ ಇದ್ದವ್ರ ದೊಡ್ಡ ಬಾರು ಓದಿ ಅಶೋಕ ಒಬ್ರು ನಮ್ದಲ್ಲ ತಪ್ಪು ಬಾರ್ ಶಿಕ್ಷನ್ ಇತ್ತು ಕೂತ್ಕೊಂಡಿ ನೀ ಕುಡಿಯಿದ್ರು ಇಲ್ಲ ನನ್ಗೆ ಯಾವತ್ತು ಕುಡಿದಿಲ್ಲ ದೇವ್ರ ಕುಡಿಯಲ್ಲ ಅಂದ ಅವನು ನನ್ಗೆ ಅಣ್ಣ ಕೊಟ್ಟಲ್ಲ ಯಾರ್ ಕೊಟ್ಟರು ಅಂತ ಏನಾದ್ರು ಭಾರ್ಗವ ಬಾಬಿ ನನ್ನ ಪ್ರೀತಿಯ ಬಾಬಿ ಕೇಳಿದ್ರೆ ಅನಂತ ಅಣ್ಣ ತೋರ್ಸದ್ರಾಯ್ತು ನಮ್ಗೆ ಯಾವುದಾದ್ರೂ ಆಸರೆಗೆ ಒಂದು ಕೋರ್ ಬೇಕಾಗಿತ್ತು ಅದಕ್ಕೆ ಅನಂತಣ್ಣ ಇದ್ರು ಆಶ್ರೆಗೆ ಹಂಗಾಗಿ ಸಾಕಷ್ಟು ಮಧ್ಯಾಹ್ನದ ಕೊಡಿದ್ವಿ ಆಮೇಲೆ ಮನೆಗೆ ಹೋದ್ವಿ ಆ ಹಕ್ಕ ಅವರ್ ತಿಂ ಡ್ಯಾನ್ಸ್ ಇದು ಇದೂ ಕತೆ ಎನ್ನದಕ್ಕಿಂತ ಬಹಳ ಮುಖ್ಯವಾಗಿ ಅನಂತಣ್ಣನಿಗೆ ಬಂದಿದ್ದು ಪದ್ಮಭೂಷಣ ಬಂದಿದ್ದು ಚಲನಚಿತ್ರರಂಗದಲ್ಲಿ ಕನ್ನಡ ತಾಯಿ ಮುಖಟಕ್ಕೆ ಒಂದು ಗರಿ ಬಂದಂಗಾಯ್ತು ಅಂತ ನಾನು ಅದೇ ಥರ ಇನ್ನೊಬ್ಬ ಸಹೋದರ ಅಂದರೆ ನನ್ನ ಆತ್ಮೀಯ ಆತ್ಮೀಯ ಅಂದರೆ ನೀವು ನಂಬರ್ ಹೇಳಿದ್ರೆ ಹೆಚ್ಚು ಕಮ್ಮಿ ಅರವತ್ತೈದು ಎಪ್ಪತ್ತು ವರ್ಷದಿಂದ ಒಂದೇ ರಸ್ತೆಗೆ ಜೀವನ ಮಾಡಿದ್ವಿ ನಾವು ಶಾಲೆಗೆ ಹೋದರು ನಾವು ಹಂಗಾಗಿ ಹಾಸನಗೂ ಬಗ್ಗೆ ಎಷ್ಟೇ ಹೇಳಿದ್ರು ಸಹ ನನಗೆ ಹೃದಯ ತುಂಬಿ ಬರುತ್ತೆ ಹಾಗಾಗಿ ಅವ್ರಿಗೆ ಪದ್ಮಶ್ರೀ ಬಂದಿರೋದು ಕನ್ನಡದ ಮುಖಟಕ್ಕೆ ಇನ್ನೊಂದು ಗರಿ ಬಂದಣಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಕೊನೆಯದಾಗ ಒಂದು ವಿಷಯ ಹೇಳ್ತೀನಿ ಇನ್ನೊಂದು ಪ್ರಶಸ್ತಿ ಏನಾದರೂ ಇದ್ದಿದ್ರೆ ಅದನ್ನು ನಾವು ಬಾರಿ ಕೊಡಬೇಕಾಗಿತ್ತು ಯಾಕೆಂದ್ರೆ ಯಾಕೆ ಕೊಡ್ಬೇಕು ಅನ್ನೋದಕ್ಕೆ ಒಂದೆರಡು ಪ್ರಶ್ನೆ ಒಂದು ಮಾತನ್ನು ಮುಗಿಸ್ಬಿಡ್ತೇನೆ ಸರ್ವಜ್ಞ ಒಂದು ಮಾತು ಹೇಳ್ತಾನೆ ಅಂಗನೆಯ ದೊರೆಯುವುದು ಬಂಗಾರ ದೊರೆಯುವುದು ಸಂಗ್ರಾಮದಲ್ಲಿ ಗೆಲ್ಲುವುದು ಇವ ಮೂರು ಸಂಗಯ್ಯನೊರಬೇಕಾಂಡು ಸರ್ವಜ್ಞ ಅಂಗನೆಯ ಯಾರಿಗೆ ವಿಲನ್ ಪಾತ್ರ ನೋಡೋರು ನಮ್ಮಂತ ನನ್ನ ಮಗಳಿಗೆ ಬಲೀತಾರೆ ದೇವರಣೆ ಇಲ್ಲ ಅನಂತಣ್ಣನ ನೋಡ್ರಿ ಡ್ರೈ ಹಾಕೊಂಡ್ರಿ ಇವತ್ತಿನೇ ಅನಂತನಾಗ ಕಟ್ಟೆ ಇದ್ದಾರೆ ಹಾಗಾಗಿ ಅವ್ರದ್ದು ಏನು ಅಂತಂತಂದರೆ ನಾನು ನೋಡಿದ ಮಟ್ಟಿಗೆ ಎಷ್ಟು ಚೆನ್ನಾಗಿ ಅವ್ರ ಆರೋಗ್ಯನ ಕಾಪಾಡ್ಕೊಂಡಿದ್ದಾರೆ ಕೊನೆಗೆ ಹೇಳ್ತೀನಿ ಅಲ್ಲಿದೆ ಆ ಸಮಯ ಬಂತು ಹೇಳ್ತೀನಿ ಕೊನೆ ಅಂತಂದ್ರೆ ಏನು ಅಂದರೆ ಇಲ್ಲಿಂದ ಅಲ್ಲಿವರೆಗೂ ದೊಡ್ಡದಾಗ ಒಂದು ಜಾಗ ನಾನು ನನ್ನ ರೂಮ್ ಮುಂದೆ ಕೂತಿದ್ದೆ ಅಣ್ಣ ಓಡಾಡ್ತಾ ಇದ್ರು ತೆಂಗಿನಲ್ಲಿ ವಾಕಿಂಗ್ ಮಾಡ್ತಾ ಇದಾರೆ ಶೂಟಿಂಗ್ ಹುಡ್ತಿ ಓಡಗಡೆ ಜೈ ಯಾವ್ದು ಅಂತ ಗೊತ್ತಿಲ್ಲ ಪಾತ್ರ ಮಾಡ್ತಿದ್ರು ಅಷ್ಟೇ ಗೊತ್ತಿಲ್ಲ ಹೆಸರು ಹಂಗಾಗಿ ಓಡಾಡ್ತಾ ಇದ್ರು ಓಡಾಡ್ತಾ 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 ಏನು ಅನ್ನೊಂದ್ ತಡೆ ಹಿಂಗೆ ಓಡಾಡ್ತಾರೆ ಅಲ್ಲಿ ಏನೋ ಮುಚ್ಚಿಟ್ಟಿದಾರಲ್ಲ ಅತ್ತ ಹೋಗಿ ಅವರೆಲ್ಲೋ ಕೆಳಗಡೆ ಹೋದಾಗ ನಾವು ಅಷ್ಟೇನಲ್ಲಿದ್ದೀವಿ ಹೋಗಿ ನೋಡಿದೆ ಅಣ್ಣನ ನಮ್ಮ ಫೇವ್ರೆಟ್ ಟ್ರಿಂಕ್ಸ್ ಅಂದರೆ ಪೀಟರ್ ಸ್ಟ್ಯಾಂಡ್ ಅದು ಯಾಕೋ ಏನೋ ಬೋಳಿ ಮಗ ನನಗೆ ಅದನ್ನು ಬಿಟ್ಟು ಸ್ಟಾರ್ಟ್ ಮಾಡಿ ನೋಡಿದ್ರೆ ಅನ್ನ ತಾಣ ಕಂಡು ಮುಂದೆ ಅದು ಯಾಕೋ ಏನೋ ಗೊತ್ತಿಲ್ಲ ಹಾಗಾಗಿ ಬಾಬಿ ಪರಮೇಶ್ವರ್ ತಗೊಂಡು ನಾನು ತಗೊಂಬಂದಿದ್ದೀನಿ ಒಂದು ಕೊಡೋಣ ಅಂತ ಏಕೆಂದರೆ ಐವತ್ತು ವರ್ಷದಿಗೆ ಕಲೆಕ್ಟ್ ಮಾಡಿರೋದು ಹಾಗಾಗಿ ಇನ್ನೊಂದು ಅವ್ರಿಗೆ ಯಾಕೆ ಪ್ರಶಸ್ತಿ ಕೊಡಬೇಕು ಅಂದರೆ ಇಂಥ ಒಂದು ಸುಂದರನ ಕಾಯೋದಿದೆಯಲ್ಲ ರೀ ಅವ್ರಿಗೆ ಅಟ್ಲೀಸ್ಟ್ ಒಂದು ಕರ್ನಾಟಕ ರಾಜ್ಯೋತ್ಸವ ಪ್ರದರ್ಶನ ಕೊಡಬೇಕು ಅಂತ ನಮ್ಮೆಲ್ಲರ ಅಶುಭ ಆರೈಕೆ ನಮ್ಮ ಮಾತನ್ನು ನೀವು ಕೇಳಿದ್ದಕ್ಕೆ ಅತ್ಯಂತ ಧನ್ಯವಾದಗಳು ಒಳ್ಳೆಯದಾಗಿ ನಮಸ್ಕಾರ ನಮಸ್ಕಾರ